ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪ ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 49ನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಆಗಳ ತಾರಾಗಣಗಳ್ ದಿಶಾವನಿತೆಯರ ಮಕುಟ ಮಾಣಿಕ್ಯಗಳಂತೆ ನಿತು ಬೆಳಗಿಯುಂ ಕಳ್ತಳೆಯ ನಲೆಯರ ಅಲೆಯಲಾರವಾದುವು. ಕನಕ ಪ್ರಸಾದ ಪಂಕ್ತಿಗಳ್ ಪಳಪಳನೆ ಬೆಳಗುವ ಸೊಡರ್ಗಳನಾದಿತ್ಯನ ನಂಟರೆಂದು ತಮೋರಾಜಕಂ ಮುಳಿದು ಸೆರೆಗೈದ ಬೆಳಗಿನ ಸೆರೆಯ ಮನೆಗಳನ್ನವಾದುವು. ಮದಗಜ ಗಂಡಸ್ಥಳಗಳೊಳರಗಿ ಮೊರೆವ ತುಂಬಿಯ ಬಂಬಲ್ಗಳೇ ವಿಮುಖೀಭೂತಂಗಳಾದುವು. ತಂಡ ತಂಡದೋಲಗಕ್ಕೆ ಪುಗುವ ಪೊರಮಡುವ ವಾರವಿಳಾಸಿನಿಯರ ನೂಪುರಂಗಳ ರವಂಗಳೋಳ್ ನೃಪಭವನೋಪಮಾನ ದೀರ್ಘಿಕ ಹಂಸಕುಳಂಗಳು ತಲೆವೆ ಕೆಳಗ ಬೆಳಗಾದುವು. ರಾಜಹಂಸ ಪಾರಾವಾತ ಮಿಥುನಗಳು ಉತ್ತುಂಗ ಪ್ರಾಸಾದ ಶಿಖರ ಮಣಿಗವಾಕ್ಷಾಂತರಾಳ ವಿವಿಧ ಗೃಹಾಂತರ ಗತಂಗಳಾದುವು. ಉದಯಗಿರಿ ಕಟಕ ಕುಹರ ಪರಿಕರ ನಿಶಾಕರಂ ಹರಿದಳಿದ ನಿಜ ಹರಿಣ ರುಧಿರ ನಿಚಯ ನಿಚಿತಮಾದಂತೆ ಲೋಹಿತಾಂಗನಾಗೆ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಆಗಳ್ ಆ ತಾರಾಗಣಗಳ್ ದಿಶಾವನಿತೆಯರ ಮಕುಟ ಮಾಣಿಕಂಗಳ್ ಎಂತು ಎನಿತು ಬೆಳಗಿಯುಂ ಕಳ್ತಳೆಯಂ ಅಲೆಯಲ್ ಆರವಾದುವು. ಕನಕ ಪ್ರಸಾದ ಪಂಕ್ತಿಗಳ್ ಪಳಪಳನೆ ಬೆಳಗುವ ಸೊಡರ್ಗಳಂ ಆದಿತ್ಯನ ನಂಟರೆಂದು ತಮೋರಾಜಕಂ ಮುಳಿದು ಸೆರೆಗೈದ ಬೆಳಗಿನ ಸೆರೆಯ ಮನೆಗಳನ್ನವು ಆದವು. ಮದಗಜ ಗಂಡಸ್ಥಳಗಳೊಳ್ ಎರಗಿ ಮೊರೆವ ತುಂಬಿಯ ಬಂಬಲ್ಗಳೇ ವಿಮುಖೀಭೂತಂಗಳಾದುವು. ತಂಡ ತಂಡದ ಓಲಗಕ್ಕೆ ಪುಗುವ ಪೊರಮಡುವ ವಾರವಿಳಾಸಿನಿಯರ ನೂಪುರಂಗಳ ರವಂಗಳೋಳ್ ನೃಪ ಭವನೋಪಮಾನ ದೀರ್ಘಿಕ ಹಂಸ ಕುಳಂಗಳ್ ತಲೆಬೆಳಗೆ ಆದುವು. ರಾಜಹಂಸ ಪಾರಾವಾತ ಮಿಥುನಂಗಳ್ ಉತ್ತುಂಗ ಪ್ರಸಾದ ಶಿಖರ ಮಣಿಗವಾಕ್ಷ ಅಂತರಾಳ ವಿವಿಧ ಗೃಹಾಂತರಂಗತಂಗಳ್ ಆದವು. ಉದಯಗಿರಿ ಕಟಕ ಕುಹರ ಪರಿಕರ ನಿಶಾಕರಂ ಹರಿದಳಿತ ನಿಜ ಹರಿಣ ರುಧಿರ ನಿಚಯ ನಿಚಿತಂ ಆದಂತೆ ಲೋಹಿತಾಂಗಂ ಹಾಗೆ. ಇದರ ಅರ್ಥ ಹೀಗಿದೆ. ಅಂದರೆ ಕತ್ತಲಾಯಿತು. ಕತ್ತಲೆ ಆದಾಗ ಮತ್ತೆ ಏನೇನು ವ್ಯಾಪಾರ ಲೋಕ ವ್ಯವಹಾರಗಳು ನಡೆದವು ಎನ್ನುವುದನ್ನು ಪಂಪ ವರ್ಣಿಸ್ತಾನೆ. ಆಗಳ್ ಆ ತಾರಾಗಣಗಳ್ ದಿಶಾವನಿತೆಯರ ಮಕುಟ ಮಾಣಿಕಂಗಳಂ ಎಂತೆನಿತು ಬೆಳಗಿಯುಂ ಕಳ್ತಲೆಯಂ ಅಲೆಯಲ್ ಆರವಾದವು. ತಾರಾಗಣಗಳಂದ್ರೆ ನಕ್ಷತ್ರ ರಾಶಿಗಳು. ಅವು ದಿಶಾವನಿತೆಯರ ದಿಕ್ಕುಗಳೆಂಬ ದೇವತೆಗಳ ತಲೆಯ ಕಿರೀಟ ಮಾಣಿಕಗಳನ್ನು ಬೆಳಗಿದರೂ ಕೂಡ ಕತ್ತಲೆಯಂ ಅಲೆಯಲ್ ಆರವಾದವು. ಕತ್ತಲೆಯನ್ನು ಹೋಗಲಾಡಿಸುವುದಕ್ಕೆ ಅಸಾಧ್ಯವಾದವು. ಅಂದರೆ ಆಗಸದಲ್ಲಿ ನಕ್ಷತ್ರಗಳೇನೋ ಮಿನುಗಿದವು, ಆದರೆ ಆ ನಕ್ಷತ್ರಗಳು ಭೀಕರವಾದ ಕತ್ತಲೆಯನ್ನು ಪರಿಹರಿಸುವುದಕ್ಕೆ ಶಕ್ತವಾಗಲಿಲ್ಲ. ಹಾಗೆಯೇ ಕನಕ ಪ್ರಸಾದ ಪಂಕ್ತಿಗಳೋಳ್, ಎತ್ತರವಾದ ಚಿನ್ನದ ಉಪ್ಪರಿಗೆಗಳ ಮೇಲೆ ಪಳಪಳನೆ ಬೆಳಗುವ ಸೊಡರುಗಳು, ಪಳಪಳನೆ ಬೆಳಗುವ ದೀಪಗಳು ಆದಿತ್ಯನ ನಂಟರೆಂದು ತಮೋರಾಜಕಂ ಮುಳಿದು, ಇವರು ಸೂರ್ಯನ ಬೀಗರು ಅಥವಾ ಬಂಧುಗಳೆಂದು ತಮೋರಾಜಂ ಮುಳಿದು, ತಮೋರಾಜಕಂ ತಮಸ್ಸನ್ನುವಂಥ ರಾಜನು ಮುಳಿದು ಸೆರೆಗೈದ ಬೆಳಗಿನ ಸೆರೆಯ ಮನೆಗಳನ್ನವಾದವು. ಈ ದೀಪಗಳು ಅಂದರೆ ಎತ್ತರವಾದ ಚಿನ್ನದ ಉಪ್ಪರಿಗೆಯ ಮೇಲೆ ಬೆಳಗುವಂತಹ ದೀಪಗಳು, ಅವುಗಳನ್ನು ಕತ್ತಲೆ ಎಂಬಂತ ರಾಜನು ಇದು ಸೂರ್ಯನ ಸಂಬಂಧಿಕರು ಎಂದು ತಿಳಿದು ಅವರ ಮೇಲೆ ಸಿಟ್ಟುಕೊಂಡು ಸೆರೆಗೈದ ಬೆಳಗಿನ ಸೆರೆಯ ಮನೆಗಳನ್ನವಾದವು. ಅವುಗಳನ್ನ ಬಂದಿಯನ್ನಾಗಿ ಮಾಡಿ ಸೆರೆಮನೆಯಲ್ಲಿಟ್ಟಂತಹ ಮನೆಗಳು ಎನ್ನುವ ಹಾಗೆ ಕಂಡವು. ಅಂದರೆ ಎತ್ತರವಾದ ಚಿನ್ನದ ಉಪ್ಪರಿಗೆಯ ಮೇಲೆ ಬೆಳಗುತ್ತಿದ್ದಂತಹ ದೀಪಗಳು ಅವು ಕತ್ತಲೆ ಎನ್ನುವಂತಹ ರಾಜನು ಈ ದೀಪಗಳಿಂದ ಹೊರಬರುವಂತಹ ಬೆಳಕು ಇವುಗಳು ಸೂರ್ಯನ ಸಂಬಂಧಿಕರು ಎಂದು ಅವುಗಳನ್ನು ಬಂದಿಯನ್ನಾಗಿ ಮಾಡಿ ಇಟ್ಟಂತ ಬಂದಿ ಮನೆಗಳು, ಬಂದಿಕಾರರ ಕಾರ ಮನೆಗಳು ಎನ್ನುವ ಹಾಗೆ ಕಂಡು ಬಂದವು. ಮದಗಜ ಗಂಡಸ್ಥಳಗಳು ಎರಗಿ ಮೊರೆವ ತುಂಬಿಯ ಬಂಬಲ್ಗಳೇ ವಿಮುಖೀಭೂತಗಳಾದವು. ಹಾಗೆಯೇ ಮದ ಬಂದ ಆನೆಯ ಕುಂಭಸ್ಥಳದಲ್ಲಿ ನಿತ್ಯವೂ ಮೊರೆಯುವಂಥ ತುಂಬಿಗಳು, ತುಂಬಿಯ ಬಂಬಲ್ಗಳು, ಅವುಗಳ ಗುಂಪುಗಳು ಈಗ ಬರುವುದನ್ನೇ ನಿಲ್ಲಿಸಿದವು. ತಂಡ ತಂಡದಳು ಓಲಗಕ್ಕೆ ಪುಗುವ ಪೊರಮಡುವ ವಾರವಿಳಾಸಿನಿಯ ನೂಪುರಂಗಳ ರವಂಗಳು ನೋಡು. ತಂಡ ತಂಡವಾಗಿ ಓಲಗಕ್ಕೆ ಬರುವಂತಹ ವಾರನಾರಿಯರು ಅಥವಾ ವಿಲಾಸಿನಿಯರ ಕಾಲಿನ ನೂಪುರಗಳು, ಅದರ ಶಬ್ದಗಳು ನೃಪ ಭವನೋಪವನ ದೀರ್ಘಿಕ ಹಂಸ ಕುಳಂಗಳು ತಲೆಕೆಳಗಾದವು. ತಂಡ ತಂಡವಾಗಿ ಓಲಗಕ್ಕೆ ಬರುವಂತಹ ವಾರವಿಲಾಸಿನಿಯರ ಕಾಲಿನ ನೂಪುರಗಳ ಶಬ್ದಗಳು ಏನಾದವು ಅಂತಂದ್ರೆ ಅವು ರಾಜರ ಉಪವನದ ಅಲ್ಲಿರುವಂತಹ ಕೊಳಗಳಲ್ಲಿ ಅವು ತಲೆಕೆಳಗಾಗಿ ಬಿದ್ದವು.
ರಾಜಹಂಸ ಪಾರಾವಾತ ಮಿಥುನಗಳು ಉತ್ತುಂಗ ಪ್ರಾಸಾದ ಶಿಖರ ಮಣಿಗವಾಕ್ಷಾಂತರಾಳ ವಿವಿಧ ಗೃಹಾಂತರ ಗತಂಗಳಾದವು. ಇನ್ನು ಅರಮನೆಯಲ್ಲಿದ್ದಂತಹ ಪಾರಾವಾತ ಪಾರಿವಾಳಗಳು, ಪಾರಿವಾಳ ದಂಪತಿಗಳು, ಪಾರಿವಾಳ ಜೋಡಿಗಳು, ಮಿಥುನಗಳು ಉತ್ತುಂಗ ಪ್ರಸಾದ ಶಿಖರ, ಎತ್ತರವಾದ ಉಪ್ಪರಿಗೆಗಳ ಮೇಲೆ ಇದ್ದ ರತ್ನಖಚಿತವಾದ ಕಿಟಕಿಗಳ ಒಳಗಡೆಗೆ, ವಿವಿಧ ಗೃಹಾಂತ ಕಿಟಕಿಗಳ ಒಳಗಿರುವಂತಹ ವಿವಿಧ ಗೃಹಾಂತರಗಳಾದವು, ವಿವಿಧ ಮನೆಗಳ ಒಳ ಕೋಣೆಗಳಾದವು. ಅಂದರೆ ರಾಜಹಂಸ ಪಾರಿವಾಳಗಳು ಹಗಲೆಲ್ಲ ಅವು ಜೋಡಿ ಹಕ್ಕಿಗಳಾಗಿ ತಿರುಗುತ್ತಿದ್ದಂಥ ಅವು ಈಗ ಉತ್ತುಂಗ ಪ್ರಸಾದ ಶಿಖರ, ಉತ್ತುಂಗವಾದಂತಹ ಉಪ್ಪರಿಗೆಯ ರತ್ನ ಖಚಿತವಾದ ಕಿಟಿಕಿಗಳ ಒಳಗಡೆಗೆ ಸೇರಿಕೊಂಡು ಬಿಟ್ಟವು. ಉದಯಗಿರಿ ಕಟಕ ಕುಹರ ಪರಿಕರ ನಿಶಾಕರಂ. ಹಾಗೆಯೇ ಪೂರ್ವಶೈಲದಲ್ಲಿ ಅದರ ಗವಿಯಲ್ಲಿ, ಪೂರ್ವಶೈಲದ ಗವಿಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದಂತಹ ನಿಶಾಕರಂ ಚಂದ್ರ ಈಗ ಹೇಗೆ ಕಂಡ ಅಂತಂದ್ರೆ, ಪೂರ್ವಶೈಲದಲ್ಲಿ ಪೂರ್ವ ಭಾಗದಲ್ಲಿ ಉದಯಿಸುತ್ತಿದ್ದಂತಹ ಸೂರ್ಯ ಚಂದ್ರ ಉದಯಗಿರಿ ಕಟಕ ಕುಹರ ಪರಿಕರ, ಪೂರ್ವಗಿರಿಯ ಇದು ಪೂರ್ವಗಿರಿಯ ಪರ್ವತದ ಗವಿಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದಂತಹ ಚಂದ್ರನು ಹರಿದಳಿತ ನಿಜ ಹರಿಣ ರುಧಿರ ನಿಶಯ ನಿಚಿತಮಾದಂತೆ. ಹರಿದಳಿತ ಅಂದರೆ ಸಿಂಹವು ಸೀಳಿದ ಜಿಂಕೆಯ ಕೆಂಪನೆಯ ರಕ್ತದ ಹಾಗೆ, ಲೋಹಿತಾಂಗನು ಹಾಗೆ. ಉದಯಗಿರಿ ಕಟಕ ಕುಹರ ಪರಿಕರ ನಿಶಾಕರಂ, ಪೂರ್ವಶೈಲದ ತುದಿಯಲ್ಲಿ ಇರುವ ಗವಿಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದಂತಹ ಚಂದ್ರನು ಸಿಂಹವು ಸೀಳಿದ ಜಿಂಕೆಯ ದೇಹದಿಂದ ಬಂದ ಕೆಂಪಗಿನ ರಕ್ತದ ಹಾಗೆ ಕಾಣಿಸಿಕೊಳ್ಳಲು, ಅಂದರೆ ಚಂದ್ರನ ಪ್ರಭೆ ಕೂಡ ಇರಲಿಲ್ಲ. ಹೀಗೆ ಕತ್ತಲೆ ವಿವಿಧ ರೀತಿಯಲ್ಲಿ ಸುತ್ತೆಲ್ಲವೂ ಪಸರಿಸುತ್ತಾ ಇರಲು ಮುಂದೆ ಏನಾಯಿತು ಎನ್ನುವುದನ್ನು 50ನೇ ಪದ್ಯದಲ್ಲಿ ಪಂಪ ವರ್ಣಿಸ್ತಾನೆ.